ಇಂಗ್ಲಿಷ್ನಲ್ಲಿ biggest star will perform on biggest stages ಅನ್ನೋ ಮಾತಿದೆ. ಅದು ವಿರಾಟ್ ಕೊಹ್ಲಿಯನ್ನ ನೋಡಿ ಹುಟ್ಟಿಕೊಂಡಿದ್ಯಾ ಅನ್ನೋ ಪ್ರಶ್ನೆ ಟೀಮ್ ಇಂಡಿಯಾ ಫ್ಯಾನ್ಸ್ಗೆ ಶುರುವಾಗಿದೆ. ಚಾಂಪಿಯನ್ಸ್ ಟ್ರೋಫಿ ಆರಂಭಕ್ಕೂ ಮುನ್ನ ಕೊಹ್ಲಿ ಫಾರ್ಮ್ನಲ್ಲಿರಲಿಲ್ಲ. ಇಂಥವರಿಗೆ ಟೀಮ್ನಲ್ಲಿ ಚಾನ್ಸ್ ಕೊಟ್ಟಿದ್ಯಾಕೆ ಅನ್ನೋ ಪ್ರಶ್ನೆಯನ್ನ ಕೆಲವರು ಎತ್ತಿದ್ರು. ಆಗ virat kohli ಫಾರ್ಮ್ ಕೂಡ ಪಾತಾಳದಲ್ಲಿತ್ತು. ಈ ಟೂರ್ನಿಗೂ ಮುನ್ನ ಆಡಿದ್ದ ಐದು ಏಕದಿನ ಪಂದ್ಯಗಳಲ್ಲಿ ಕೊಹ್ಲಿ ಒಂದೇ ಒಂದು ಅರ್ಧ ಶತಕವನ್ನ ಬಾರಿಸಿದ್ರು. ಹೀಗಾಗಿ virat kohli ತಮ್ಮ ಹೆಸರಿನಿಂದಲೇ ಟೀಮ್ನಲ್ಲಿದ್ದಾರೆ, ಈತನಿಂದಲೇ ಉದಯೋನ್ಮುಖ ಆಟಗಾರರಿಗೆ ಚಾನ್ಸಿನ ಕೊರತೆಯಾಗ್ತಿದೆ ಅನ್ನೋ ಟೀಕೆಗಳು ಕೇಳಿಬಂದಿದ್ವು. ಕೊಹ್ಲಿ ಆಗಷ್ಟೇ ಕ್ರಿಕೆಟ್ ಫೀಲ್ಡ್ಗೆ ಇಳಿದಿದ್ದ ಸಮಯದಲ್ಲಿ ಇಂಥ ಟೀಕೆಗಳಿಗೆ ಟಾಂಗ್ ಕೊಡ್ತಿದ್ರು. ಹೀಗಾಗಿ ಕೆಲವರ ಕೆಂಗಣ್ಣಿಗೂ ಗುರಿಯಾಗ್ತಿದ್ರು. ಆದ್ರೆ ಸಮಯ ಕಳೆದಂತೆ ಟೀಕೆಗಾರರಿಗೆ ಬ್ಯಾಟ್ ಮೂಲಕ ಉತ್ತರ ನೀಡಲು ಶುರು ಮಾಡಿದ್ರು. ಅದನ್ನ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಮುಂದುವರಿಸಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಯ ಮೊದಲ ಪಂದ್ಯದಲ್ಲಿ ಬಾಂಗ್ಲಾದೇಶದ ವಿರುದ್ಧ ಕೇವಲ ಇಪ್ಪತ್ತ ಎರಡು ರನ್ ಅನ್ನ ಗಳಿಸಿ ಔಟ್ ಆಗಿದ್ರು. ಆಗಲೂ ಟೀಕೆಕಾರರು ಕೊಹ್ಲಿಯನ್ನ ಟೀಕಿಸಲು ಶುರು ಮಾಡಿದ್ರು. ಬಳಿಕ ಶುರುವಾಯ್ತು ನೋಡಿ ಕೊಹ್ಲಿಯ ಕದರ್. ಎರಡನೇ ಪಂದ್ಯ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನದ ವಿರುದ್ಧದ ಪಂದ್ಯ. ಹೈ ವೋಲ್ಟೇಜ್ ಜೊತೆಗೆ ಆಟಗಾರರಲ್ಲಿ ಹೈ ಪ್ರೆಷರ್ ಕೂಡ ಸೃಷ್ಟಿಯಾಗಿತ್ತು. ಇಂಥ ಸನ್ನಿವೇಶದಲ್ಲಿ ಸ್ಟಾರ್ ಆಗಿ ಮಿಂಚಿದ್ದೇ king kohli. ದೊಡ್ಡ ಸ್ಟೇಜ್ನಲ್ಲೇ ದೊಡ್ಡ ಸ್ಟಾರ್ ಮಿಂಚೋದು ಅನ್ನೋ ಮಾತಿನ ಜೊತೆಗೆ ಏಕದಿನ ಪಂದ್ಯಗಳಲ್ಲಿ ಕೊಹ್ಲಿಯನ್ನ ಚೇಸ್ ಮಾಸ್ಟರ್ ಅಂತ ಯಾಕೆ ಕರೀತಾರೆ ಅನ್ನೋದಕ್ಕೆ ಎಕ್ಸಾಂಪಲ್ ಕೂಡ ನೀಡಿದ್ರು. ಒಂದೆಡೆ ಫಾರ್ಮ್ ಕೊರತೆ, ಮತ್ತೊಂದೆಡೆ ಪಾಕ್ ವಿರುದ್ಧದ ಪಂದ್ಯ ಅನ್ನೋ ಒತ್ತಡ, ಇವೆಲ್ಲವನ್ನ ಸಮರ್ಥವಾಗಿ ನಿಭಾಯಿಸಿದ virat kohli ಪಾಕ್ ವಿರುದ್ಧ ಭರ್ಜರಿ ಶತಕವನ್ನ ಗಳಿಸೋ ಮೂಲಕ ತಾನ್ ಯಾಕೆ ಚೇಸ್ ಮಾಸ್ಟರ್ ಅಂತ ಕರೆಸಿಕೊಳ್ತೀನಿ ಅಂತ ತಮ್ಮ ಟೀಕೆಕಾರರಿಗೆ ಬ್ಯಾಟ್ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಜೊತೆಗೆ ಔಟ್ ಆಗದೆ ಶತಕವನ್ನ ಗಳಿಸಿ ಏಕದಿನ ಪಂದ್ಯಗಳ ಕಿಂಗ್ ಅರೈವ್ಡ್ ಅನ್ನೋ ಮೆಸೇಜ್ ಅನ್ನ ಕೊಟ್ಟು ಬಿಟ್ಟಿದ್ದಾರೆ. ಮೂರನೇ ಪಂದ್ಯ ನ್ಯೂಜಿಲೆಂಡ್ ವಿರುದ್ಧ ನಡೆದಿತ್ತು. ಈ ಪಂದ್ಯದಲ್ಲಿ ಕೊಹ್ಲಿ ವಿಫಲರಾಗಿದ್ರು. ಇದಾದ ಬಳಿಕ ಮತ್ತೆ ಕೊಹ್ಲಿ ಆಟದ ಕುರಿತು ಗುಸುಗುಸು ಪಿಸುಪಿಸು ಮಾತುಗಳು ಕೇಳಿ ಬಂದಿದ್ವು. ಇದೆಲ್ಲದಕ್ಕೂ ಆಸ್ಟ್ರೇಲಿಯಾ ವಿರುದ್ಧದ ಸೆಮೀಸ್ನಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ.
ಆಸ್ಟ್ರೇಲಿಯಾ ನೀಡಿದ್ದ ಇನ್ನೂರ ಅರವತ್ನಾಲ್ಕು ರನ್ಗಳ ಗುರಿಯನ್ನ ಬೆನ್ನತ್ತಿದ್ದ ಭಾರತ ನಲವತ್ಮೂರು ರನ್ಗಳಿಗೆ ಎರಡು ವಿಕೆಟ್ ಅನ್ನ ಕಳೆದುಕೊಂಡು ಪರದಾಡಿತು. ಈ ವೇಳೆ ಚೇಸ್ ಮಾಸ್ಟರ್ ಅದ್ಭುತ ದೃಶ್ಯ ಕಾವ್ಯವನ್ನ ಬರೆದು ಭಾರತ ಗೆಲುವಿನ ದಡ ಮುಟ್ಟೋದಕ್ಕೆ ನೆರವಾದ್ರು. ಮೂವತ್ತು ರನ್ಗೆ ಮೊದಲ ವಿಕೆಟ್ ಬಿದ್ದಾಗ ಕ್ರೀಸ್ಗೆ ಇಳಿದ ಕೊಹ್ಲಿ ತಂಡದ ಮೊತ್ತ ಇನ್ನೂರ ಇಪ್ಪತ್ತೈದು ರನ್ ಆಗಿದ್ದಾಗ ದೊಡ್ಡ ಹೊಡೆತಕ್ಕೆ ಕೈ ಹಾಕಿ ವಿಕೆಟ್ ಅನ್ನ ಬಿಟ್ಟುಕೊಟ್ರು. ಇಷ್ಟೊತ್ತಿಗಾಗಲೇ ಭಾರತದ ಗೆಲುವು ಪಕ್ಕಾ ಆಗಿತ್ತು. ಜೊತೆಗೆ ಕಿಂಗ್ ಕೊಹ್ಲಿ ಎಂಬತ್ನಾಲ್ಕು ರನ್ ಅನ್ನ ಗಳಿಸಿದ್ರು. ಒಂದು ಕಾಲವಿತ್ತು, ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಫೀಲ್ಡ್ಗೆ ಇಳಿದ್ರೆ ಅಲ್ಲೊಂದು ದಾಖಲೆ ಬರೀತಾರೆ ಅನ್ನೋದು ಪ್ರಚಲಿತದಲ್ಲಿದ್ದ ಮಾತುಗಳು. ಈಗ ಈ ಮಾತು ವಿರಾಟ್ ಕೊಹ್ಲಿಯ ಕುರಿತು ಕೇಳಿ ಬರ್ತಿದೆ. ಅದರಲ್ಲೂ ಏಕದಿನ ಕ್ರಿಕೆಟ್ನಲ್ಲಿ virat kohli ಗಳಿಸಿರೋ ಪ್ರತಿಯೊಂದು ರನ್ ಕೂಡ ದಾಖಲೆಯ ಪುಟ ಸೇರ್ತಿದೆ. ಈಗ ಎಂಥ ರೆಕಾರ್ಡ್ಸ್ ಲಿಸ್ಟ್ಗೆ ಹಲವು ದಾಖಲೆಗಳ ಸೇರ್ಪಡೆಯಾಗಿದೆ. ಐಸಿಸಿ ನಡೆಸೋ ಟೂರ್ನಿಗಳ ನಾಕೌಟ್ ಪಂದ್ಯಗಳಲ್ಲಿ ಒಂದು ಸಾವಿರ ರನ್ ಗಳಿಸಿದ ಮೊದಲ ಆಟಗಾರ ಅನ್ನೋ ದಾಖಲೆಯನ್ನ ಚೇಸ್ ಮಾಸ್ಟರ್ ಮುಡಿಗೇರಿಸಿದ್ದಾರೆ. ಅಲ್ಲದೆ ಐಸಿಸಿ ಟೂರ್ನಿಗಳಲ್ಲಿ ಹೆಚ್ಚು ಅರ್ಧ ಶತಕಗಳನ್ನ ಗಳಿಸಿದ ದಾಖಲೆಯನ್ನ ಕೊಹ್ಲಿ ಮಾಡಿದ್ದಾರೆ. ತೆಂಡೂಲ್ಕರ್ ಗಳಿಸಿದ್ದಂತ ಈ ದಾಖಲೆಯನ್ನ ಇಪ್ಪತ್ನಾಲ್ಕನೇ ಅರ್ಧ ಶತಕ ಗಳಿಸೋ ಮೂಲಕ ತಮ್ಮ ಹೆಸರಿಗೆ ಬರೆಸ್ಕೊಂಡಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಭಾರತೀಯ ಅನ್ನೋ ದಾಖಲೆ ಶಿಖರ್ ಧವನ್ ಹೆಸರಲ್ಲಿತ್ತು. ಈಗ virat kohli ಅದನ್ನ ತಮ್ಮ ಹೆಸರಿಗೆ ವರ್ಗಾಯಿಸಿಕೊಂಡಿದ್ದಾರೆ. ಕ್ರಿಸ್ ಗೇಲ್ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿರೋ ಆಟಗಾರರಾಗಿದ್ದಾರೆ. ಇನ್ನು ಏಕದಿನ ಪಂದ್ಯಗಳಲ್ಲಿ ಚೇಸ್ ಮಾಡುವಾಗ ಎಂಟು ಸಾವಿರ ರನ್ ಅನ್ನ ಕಲೆ ಹಾಕಿದ ಎರಡನೇ ಆಟಗಾರ ಅನ್ನೋ ಶ್ರೇಯ virat kohliಯವರ ಮುಡಿಗೇರಿದೆ. ತೆಂಡೂಲ್ಕರ್ ಈ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. ಇನ್ನು ಅತಿ ಹೆಚ್ಚು ಕ್ಯಾಚ್ ಹಿಡಿದವರ ಪಟ್ಟಿಯಲ್ಲಿ ರಿಕ್ಕಿ ಪಾಂಟಿಂಗ್ ಹಿಂದಿಕ್ಕಿ ಎರಡನೇ ಸ್ಥಾನಕ್ಕೇರಿದ್ದಾರೆ. ಇನ್ನು ಮಹೇಲಾ ಜಯವರ್ಧನ್ ಈ ಪಟ್ಟಿಯಲ್ಲಿ ಮೊದಲಿಗರಾಗಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ರನ್ ಬರ ಎದುರಿಸುತ್ತಿದ್ದ ಚೇಸ್ ಮಾಸ್ಟರ್ ಭರ್ಜರಿಯಾಗಿ ಫಾರ್ಮ್ಗೆ ಮರಳಿದ್ದಾರೆ. ಅದರಲ್ಲೂ ತಮ್ಮ ಮೆಚ್ಚಿನ ತಂಡಗಳಾದ ಪಾಕಿಸ್ತಾನ, ಆಸ್ಟ್ರೇಲಿಯಾ ವಿರುದ್ಧ ತಮ್ಮ ಸಿಗ್ನೇಚರ್ ಸ್ಟೈಲ್ ಚೇಸಿಂಗ್ನಿಂದ ಎಲ್ಲರ ಮನ ಗೆದ್ದಿದ್ದಾರೆ ಅಂತ ಖಂಡಿತವಾಗಿಯೂ ಹೇಳ್ಬೋದು. Sports bureau, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.